ಚಂದನವನದ ತಾರೆ ಅಂತಾನೆ ಹೇಳ್ಬೋದು ನಿವೇದಿತಾ ಗೌಡ ಅವರನ್ನ. ಸೊ Chandan Shetty ಹಾಗೂ nivetha Gowda ನಡುವೆ ಇದೀಗ ಬಿರುಕು ಕಂಡು ಇದೀಗ ಡಿವೋರ್ಸ್ ಅನ್ನ ಕೊಟ್ಟಿದ್ದಾರೆ. ಸೊ ಈ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಚರ್ಚೆ ಕೂಡ ಆಯಿತು. ದಿಢೀರೆಂದು ಈ ಒಂದು ಡಿವೋರ್ಸ್ಗೆ ಕಾರಣ ಆದರೂ ಏನು ಎಂಬುದರ ಪ್ರಶ್ನೆ ಕೂಡ ಎದುರಾಯಿತು. ಸೊ ಎಲ್ಲದಕ್ಕೂ ಈಗ ಒಂದು ಒಂದು ಸೂಕ್ತ ಒಂದು ಮಾಹಿತಿಯನ್ನ ನೀಡಿದ್ದಾರೆ. ಸೊ ಎಲ್ಲದಕ್ಕೂ ಒಂದು ಅಭಿಮಾನಿಗಳು ಒಂದು ರೀತಿ ಬೇಸರ ಅಂತಾನೆ ಹೇಳ್ಬೋದು. ಸೊ ಆದರೂ Chandan Shetty ಅವರಿಗೆ ನಿವಿ ಮೇಲೆ ಇನ್ನಷ್ಟು ಪ್ರೀತಿ ಇದೆ ಅಂತೆ. ಸೊ ಏನ್ ಕಾರಣ, ಯಾವ ವಿಚಾರಕ್ಕೆ ನೋಡೋಣ ಬನ್ನಿ ವೀಕ್ಷಕರೇ. ಸೊ ಇದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಕನ್ನಡದ ಚಂದನವನದಲ್ಲಿ ತನ್ನದೇ ಆದ ಛಾಪನ್ನ ಮೂಡಿಸಿದ್ರು Chandan Shetty ಹಾಗೂ nivetha Gowda. So ಇದೇ ವಿಚಾರಕ್ಕೆ ಅವರು ಫೇಮಸ್ ಕೂಡ ಆಗಿ ಇದೀಗ ಬಿಗ್ ಬಾಸ್ ಮನೆಯೊಳಗೆ ಪ್ರವೇಶ ಮಾಡಿದ್ರು. ಸೊ ಯಾರೂ ಪರಿಚಯ ಇಲ್ಲ ಅದು ಬಿಗ್ ಬಾಸ್ ಒಳಗೆ ಕಿತ್ತಾಡಿಕೊಂಡು ಅನಂತರ ಪ್ರೀತಿ ಪ್ರೇಮದಲ್ಲಿ ಮುಳುಗಿ ಆಚೆ ಬಂದು ಒಂದು ಪ್ರಪೋಸನ್ನು ಮಾಡಿದ್ರು. ಸೊ ಎಲ್ಲ ಒಂದ್ ಕಡೆ ಅಪ್ಪ ಅಮ್ಮನಿಗೂ ಕೂಡ ಒಪ್ಪಿಸಿ ಮದುವೆ ಕೂಡ ಅದ್ದೂರಿಯಾಗಿ ಮದುವೆ ಆದರು. ಸೊ ಅನೋನ್ಯವಾಗಿ 5 ವರ್ಷ ಜೀವನವನ್ನು ಮಾಡಿದಂತಹ nivetha Gowda Chandan Shetty ಅದು ಯಾರು ಕಂಡು ಬಿತ್ತೋ ಗೊತ್ತಿಲ್ಲ ವೀಕ್ಷಕರೇ, ಆದರೆ ದಿಢೀರೆಂದು ಡಿವೋರ್ಸ್ ಅನ್ನ ಕೊಟ್ಟೇ ಬಿಟ್ರು. ಸೊ ಇದು ಎಲ್ಲ ಒಂದ್ ಕಡೆ ಭಾರಿ ಚರ್ಚೆಗೆ ಎದ್ದಿತ್ತು. ಏಕೆಂದ್ರೆ ಯಾವ ಕಾರಣಕ್ಕೆ ಬಿಟ್ಟಿದ್ರು, ಏನಾದ್ರು ಸಂಬಂಧ ಬಿಡ್ತಾ, ಯಾರ ಬೇರೆ ಸಂಬಂಧ ಏನಾದ್ರು ಇತ್ತಾ, ಇಲ್ಲ Chandan Shetty ಏನಾದ್ರು ತಪ್ಪು ಮಾಡಿದ್ರಾ, ನಿವೇದಿತಾ ಏನಾದ್ರು ತಪ್ಪು ಮಾಡಿದ್ರ, ಈ ಎಲ್ಲ ಒಂದು ಪ್ರಶ್ನೆಗಳಿಗೂ ಕೂಡ ಸಿಕ್ಕಾಪಟ್ಟೆ ಪ್ರಶ್ನೆ ಅಭಿಮಾನಿಗಳು ಹಾಕ್ತಾನೆ ಇದ್ರು. ಸೊ ಇವೆಲ್ಲದಕ್ಕೂ ತೆರೆ ಎಳಿಬೇಕು ಅಂತ ಸೊ ಸ್ವತಃ Chandan Shetty ಹಾಗೂ nivetha Gowda ಅವರು ಮಾಧ್ಯಮದ ಮುಂದೆ ಇದೀಗ ಎಲ್ಲವನ್ನ ಬಿಚ್ಚಿ ಇಟ್ಟಿದ್ದಾರೆ. ಸೊ ಆದ್ರೂ ಕೂಡ ಬೇಸರ ಕೂಡ ಇದೆ ಅಭಿಮಾನಿಗಳಿಗೆ. ಸೊ ಕ್ಯೂಟ್ ಕಪಲ್ಸ್ ಅಂತಾನೆ ಹೇಳ್ತಾ ಇದ್ರು. ಸೊ ಈ ಜೋಡಿ ಎಲ್ಲರಿಗೂ ಕೂಡ ಇಷ್ಟ. ಸೊ ಆದ್ರೂ Chandan Shetty ಅವರಿಗೆ ಈಗಲೂ ಕೂಡ ನಿವೇದಿತಾ ಮೇಲೆ ಪ್ರೀತಿ ಇದೆ ಅಂತೆ. ಅಂದ್ರೆ ನಿಜಕ್ಕೂ ಪ್ರೀತಿ ಮಾಡಿದವರು ನಿಜ ಯಾರನ್ನೂ ಕೂಡ ಬಿಟ್ಕೊಡಲ್ಲ. ಸೊ ಯಾವುದೋ ಒಂದು ಸಣ್ಣ ತಪ್ಪಿನಿಂದ ಈ ಒಂದು ವೈಮನಸ್ಸು ಸ್ಟಾರ್ಟ್ ಆಗಿ ಡಿವೋರ್ಸ್ ಆಗುವ ಮಟ್ಟಕ್ಕೆ ಬಂದಿದೆ. ಸೊ ಪ್ರೀತಿ ನಿಜಕ್ಕೂ ಶಾಶ್ವತವಾಗಿ ಇರುತ್ತೆ. ಸೊ ಯಾರನ್ನ ಒಬ್ರ ಮೇಲೆ ಇಷ್ಟಪಟ್ಟರೆ ಈ ರೀತಿ ಹಾಕ್ಲಿಕ್ಕೆ ಸಾಧ್ಯ ಇಲ್ಲ. ಸೊ ಆದ್ರೆ Chandan Shetty ಅವರಿಗೆ nivetha Gowda ಮೇಲೆ ಇನ್ನಷ್ಟು ಕ್ರಶ್ ಲವ್ ಇನ್ನೂ ಇದೆಯಂತೆ. ಸೊ ಈ ಒಂದು ಪ್ರೀತಿಗೆ ನಿಮ್ಮ ಅನಿಸಿಕೆಯನ್ನ ತಿಳಿಸಿ ವೀಕ್ಷಕರೇ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you.